ದಯವಿಟ್ಟು ನೀವು ಅಡ್ಡ ಇದ್ದೀರಾ.
ಎಲ್ಲ ಲೈಟ್ಸ್ ಒಂದು ನಿಮಿಷ on.
All clear? We'll start. Lights on ಮಾಡ್ತೀರಾ?
Shot okay.
Title ಟೀಸರ್ನ ಲಾಂಚ್ ಮಾಡುವಂಥ ಒಂದು ಇವೆಂಟು ನನಗೂ ಗೊತ್ತಿರೋ ಹಾಗೆ ಮೊದಲನೇ ಸಲ ಕನ್ನಡದಲ್ಲಿ. ಅದು ಜೋಡೆತ್ತು ಸಿನಿಮಾದ ಮುಖಾಂತರ ಆ ಮೊದಲು ಆಗ್ತಾ ಇದೆ ಅಂತ ಅನ್ನುವಂಥದ್ದು ಇದೆ ಗೊತ್ತಾ. ಇನ್ನೂ ಒಂದಿಷ್ಟು ಮೊದಲುಗಳನ್ನು ಈ ಸಿನಿಮಾ ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡಿದೆ ಅಂತ ಅನ್ನೋದಕ್ಕೆ ಸಾಕ್ಷಿ ಇದು. ಆ, ಈ ಒಂದು ಟೈಟಲನ್ನು, ಟೀಸರನ್ನು ಲಾಂಚ್ ಮಾಡುವಂಥ ಮೊಟ್ಟ ಮೊದಲಿಗನು ನಾನೇ ಆಗ್ತೀನಿ ಅವಾಗ. ಈ ಥರದ ಮೊದಲಿಗೆ ಸಾಕ್ಷಿ ಆಗಿರುವಂಥ ಜೋಡೆತ್ತು ಸಿನಿಮಾದ ಟೀಚರ್ ಟೀಸರನ್ನು ಲಾಂಚ್ ಮಾಡುವಂಥ ಸಮಯ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ತಂಡದ ಮೇಲೆ ಇರಲಿ ಅಂತ ಕೋರ್ತಾ, ಸಿನಿಮಾ ದೊಡ್ಡ ಹಿಟ್ ಆಗಲಿ ಅಂತ ಆಶಯಿಸ್ತಾ ಟೀಸರ್ನ ಲಾಂಚ್ ಮಾಡ್ತಾ ಇದ್ದೀನಿ. All the best. Title teaser launch. Actually ಈ ಟೀಮ್ ಸೇರ್ಕೊಂಡಿದೆಯಲ್ಲ ಇಷ್ಟು ಜನ, ಇಂಡಸ್ಟ್ರಿಯಲ್ಲಿ ಇರುವಂಥ the most busiest technicians ಮತ್ತು ಆ್ಯಕ್ಟರ್ಸ್ ಈ ಸಿನಿಮಾದಲ್ಲಿ ಇರುವಂಥದ್ದು. ಯಾಕೆ ಅಂತಂದರೆ ಇವ್ರು ಯಾರು ಸುಲಭಕ್ಕೆ ಸಿಗೋದೇ ಇಲ್ಲ ನಮ್ಮ ಕೈಯಲ್ಲಿ. ನಾನು ಒಂದು ಕಡೆಯಿಂದ ಹೆಸರಿಸ್ತಾ ಹೋಗ್ತೀನಿ. ಆ ಇಲ್ಲಿ ನೋಡಿ, ಇವರು ನಮಗೇನೆ ಎಷ್ಟೋ ಎಷ್ಟೋ ಸಿನಿಮಾಗಳಿಗೆ ಡೇಟ್ ಇಲ್ಲದೇನೆ ಇವ್ರನ್ನ ಬಿಟ್ಟು ಬೇರೆಯವ್ರನ್ನ ಹಾಕೊಳ್ಳುವಂಥ ಪರಿಸ್ಥಿತಿ ಬಂದಿರುತ್ತೆ ನಮಗೆ. ಆ ಥರದ್ದು ಒಬ್ಬರು ಕ್ಯಾಮ್ರಾಮನ್ನು ಇಲ್ಲೊಬ್ಬರು ಪಕ್ಕದಲ್ಲಿದ್ದಾರೆ, ಅವರನ್ನು ಕೂಡ ಮಹೇಶ್. ಆ, ಯಾಕಂತಂದರೆ ಈ ಸಿನಿಮಾದ ಹೀರೋ ಅಂತಂದಾಗ ನಾವು ಯೂಶಲಿ ಒಬ್ಬ ನಿರ್ದೇಶಕರನ್ನ ನಾವು ಹೇಳುವಂಥದ್ದು. ಪ್ರತಿಯೊಂದು ಫ್ರೇಮಿನಲ್ಲೂ ಕೂಡ ನಿರ್ದೇಶಕರ ಇಸಮ್ ಕಾಣಿಸ್ತಾ ಇದೆ. ಅದು ಇವರಿಗೆ ಸೇರಬೇಕಾಗಿರುವಂಥ ಕ್ರೆಡಿಟ್ಸ್ ಅದು. ಆಮೇಲೆ ಎಸ್, ಈ ಸಿನಿಮಾ ಏನು ಕೇಳ್ತಾ ಇದೆ ಅದಕ್ಕಿಂತ ಇನ್ನೂ ಹೆಚ್ಚಿನ ಚಂದ ಕೊಡ ಮಾಡೋಣ ಅಂತ ಅನ್ನುವಂಥ ಪ್ರೀತಿಯಿಂದ ಒಬ್ಬ ನಿರ್ಮಾಪಕರು ಒಳಗಡೆ ಬರ್ತಾರೆ ಗೊತ್ತಾ. ಆಗ ಆ ನಿರ್ಮಾಪಕ ಖಂಡಿತವಾಗ್ಲೂ ಕೂಡ ಈ ಸಿನಿಮಾದ ಜೊತೆಯಲ್ಲಿ, ಸಿನಿಮಾದ ಮೇಲೆ, ಸಿನಿಮಾದ ಜೊತೆಯಲ್ಲಿ ಇರುವಂಥ ಒಂದು ಶಕ್ತಿ, ನಿಜವಾದ ಶಕ್ತಿ ಈ ಸಿನಿಮಾಗೆ ಸಿನಿಮಾದ ನಿರ್ಮಾಪಕರು ಸೋಮಣ್ಣ ಅವರು.
ಅವರು ಇವತ್ತು ಚಿಕ್ಕಣ್ಣವರು ಎರಡನೆಯ ಸಿನಿಮಾ ಇದು, ಮೂರನೇ ಸಿನಿಮಾ ಕರೆಕ್ಟ್, ಇವತ್ತು ಮೂರನೇ ಸಿನಿಮಾ. ಬಹಳ ಖುಷಿ ಅಂತಂತಂದರೆ ಅವರ ನನ್ನ ಮತ್ತೆ ಅದೇನೋ ಗೊತ್ತಿಲ್ಲ ರೀ, ಈ ವೈನ್ ಕಂಡ್ರೆ ಒಂದು ಎಕ್ಸ್ಟ್ರಾ ಲವ್ ನನಗೆ, ಏನೋ ಗೊತ್ತಿಲ್ಲ ಮೊದಲಿಂದನೂ ಕೂಡ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ಎರಡು ತಂಡದ ಅಂದರೆ ನಮ್ಮಿಬ್ಬರ ಜೊತೆಯಲ್ಲಿ ಇದ್ದಿದ್ದಕ್ಕೆ ಇವತ್ತು ಶರಣ್ ಅಂತ ಕಾಮಿಡಿ ಹೀರೋ ಆಗಿ ನಿಲ್ಲಿಕ್ಕೆ ಸಾಧ್ಯವಾಯಿತು. ಅದೇ ಥರ ಒಂದು ಇನ್ನೂರು ಇನ್ನೂರೈವತ್ತು ಸಿನಿಮಾ ಆದ ನಂತರ ಒಬ್ಬ ಒಬ್ಬ ಕಾಮಿಡಿ ನಟ ಹೀರೋ ಆಗ್ತಾರೆ ಗೊತ್ತಾ, ಅದು ನಿಜವಾದ ಮ್ಯಾಟ್ರ್. ಅದು ಆ್ಯಕ್ಚುಲಿ ಅದು ನಿಜವಾದ ನಿಮ್ಮೆಲ್ಲರ ಆಶೀರ್ವಾದ. ಈ ಥರದ ತಂಡದ ಮೇಲಿದ್ದಾಗ ಮಾತ್ರ ನನ್ನ ಮತ್ತು ಚಿಕ್ಕಣ್ಣನಂಥವ್ರು ಇಲ್ಲಿ ನಿಂತ್ಕೊಳ್ಳಿಕ್ಕೆ ಸಾಧ್ಯವಾಗಿದೆ. ಈ ಈ ಟೀಸರ್ ನೋಡಿದಾಗ ನನಗೆ ಅನಿಸಿದ್ದೇನು ಅಂತಂತಂದರೆ, ಎಲ್ಲೂ ಕೂಡ ಯಾವ ಆಯಾಮದಲ್ಲೂ ಎಲ್ಲೂ ಈ ಸಿನಿಮಾ ಎಲ್ಲನೂ ಕೂಡ ಬಹಳ ಬಲಿಷ್ಠವಾಗಿದೆ, ರಿಚ್ ಆಗಿದೆ ಅನ್ನೋದಕ್ಕೆ ಸಿನಿಮಾದ ನಿರ್ಮಾಪಕರಿಂದ ಶುರು ಮಾಡ್ತೀನಿ. ನಾವು ಅದೇ ಚಿಕ್ ಚಿಕ್ಕಣ್ಣವರು ಹೀರೋ ಆದ ತಕ್ಷಣ ನಮಗೆ ಯೂಶಲಿ ಹಂಗೆ ಅನಿಸುತ್ತೆ, ಒಂದಿಷ್ಟು ಫೈಟ್ಗಳು, ಒಂದಿಷ್ಟು ಸಾಂಗ್ಗಳು, ಒಂದಿಷ್ಟು ಮಾಸ್ ಡೈಲಾಗ್ಗಳು ಖಂಡಿತವಾಗಲೂ ಒಂದು ಕಮರ್ಷಿಯಲ್ ಸಿನಿಮಾಗೆ ಅದು ಬೇಕೇ ಬೇಕು. ಇವತ್ತು ಅದರ ಜೊತೆಯಲ್ಲಿ ನಾವು ಏನು ಅನಿಸುತ್ತೆ, ಕಾಮಿಡಿಯನ್ನಿಂದ ಹೀರೋ ಆದಂಥವ್ರು ನಮ್ಮದೊಂದು ಶಕ್ತಿ ಇರುತ್ತೆ. ಕಾಮಿಡಿಯನ್ ಅಂತಂದಾಗ ಅವ್ರದ್ದೇ ಅಂತ ಒಂದು ಶಕ್ತಿ ಇದೆ. ಈ ಟೀಮ್ ಇದು ಟೀಸರ್ ಶುರು ಮಾಡ್ತಿದ್ದಾಗ ನೋಡಿದಾಗ ಮಾಸ್ ಎಂಟ್ರಿ ಇತ್ತು. ನಿಜಕ್ಕೂ ಈ ಚಿಕ್ಕಣ್ಣವ್ರು ಏನೋ ಬೇರೆ ಮಾಡ್ಲಿಕ್ಕೆ ಹೊರಟಿದಾರಾ ಅಂತ ನಮಗೆಲ್ಲರಿಗೂ ಅನಿಸುತ್ತೆ. ಖಂಡಿತವಾಗ್ಲೂ ಬೇರೆ ಮಾಡ್ಲಿಕ್ಕೆ ಹೋಗಿದ್ದಾರೆ, ಆದರೆ ಅವರ ತನವನ್ನು ಬಿಟ್ಟಿಲ್ಲ ಅಂತ ಅನ್ನೋದಕ್ಕೆ ಲಾಸ್ಟಲ್ಲಿ ಆ ಎಮ್ಮೆ ಅದು ಅದು ಹಸು ನೋಡ್ತಿದ್ದಂಗೆ, ಎತ್ತು ನೋಡ್ತಿದ್ದಂಗೆ ಒಂದು ಎಕ್ಸ್ಪ್ರೆಷನ್ ಬರುತ್ತೆ, ಅದು ಚಿಕ್ಕಣ್ಣ. ಅಂದರೆ ಈ ಸಿನಿಮಾದಲ್ಲಿ ಚಿಕ್ಕಣ್ಣ ಬೇರೆ ಏನೋ ಆಗಿರ್ತಾರೆ, ಆದರೆ ಚಿಕ್ಕಣ್ಣ ಬಿ ಮರ್ತೋಗಿಲ್ಲ ಈ ಸಿನಿಮಾದಲ್ಲಿ, ಚಿಕ್ಕಣ್ಣ ಬಿಟ್ಟೋಗಿಲ್ಲ ಅಂತ ಅನ್ನುವಂಥದ್ದು. ನಾವೆಲ್ಲರೂ ಇಷ್ಟಪಡುವಂಥ ಚಿಕ್ಕಣ್ಣ ಖಂಡಿತವಾಗ್ಲೂ ಈ ಸಿನಿಮಾದಲ್ಲಿ ಯಥೇಚ್ಛವಾಗಿ ಸಿಗ್ತಾರೆ ಅಂತ ಅನ್ನುವಂಥದ್ದು ನಂಬಿಕೆ ಈ ಟೀಸರ್ ಮುಖಾಂತರ ಸಿಕ್ಕಿರುವಂಥದ್ದು. ಒಳ್ಳೆಯದಾಗಲಿ. ನನಗೆ ಈ ಸಿನಿಮಾದ ಮುಹೂರ್ತಕ್ಕೆ ಕ್ಲ್ಯಾಪ್ ಮಾಡುವಂಥ ಒಂದು ಅವಕಾಶನ ಕಲ್ಪಿಸ್ಕೊಟ್ಟಿರೋದಕ್ಕೆ ಮತ್ತು ಇದೊಂದು ಟೀಟರ್ ಟೀಸರ್ ಲಾಂಚನ್ನು ಮಾಡುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಸಿನಿಮಾ ದೊಡ್ಡ ಹಿಟ್ಟು ಆಗೋದ್ರಲ್ಲಿ ಎಲ್ಲ ಲಕ್ಷಣಗಳು ಈ ಟೀಸರ್ ಹೇಳ್ತಾ ಇದೆ. ನಿಮ್ಮೆಲ್ಲರ.
ಸೊ ಇವತ್ತು ಮುಹೂರ್ತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಈ ಮುಹೂರ್ತದ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಕೋರ್ತೇನೆ. ಈ ಚಿತ್ರನೂ ಕೂಡ ಚೆನ್ನಾಗಿ ಮೂಡಿ ಬರಲಿ, ಜನಗಳ ಮನ್ನಣೆಯನ್ನು ಪಡೆದು ಯಶಸ್ಸು ಈ ಚಿತ್ರಕ್ಕೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸಲಿಕ್ಕೆ ಬಯಸ್ತೇನೆ. All the best.
ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ಇದೀಗ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡ ಸರ್ ಅವರಿಗೆ ಚಿತ್ರತಂಡದ ಪರವಾಗಿ ಆತ್ಮೀಯವಾಗಿ ಗೌರವಿಸಲಾಗ್ತಾ ಇದೆ. ಚಿತ್ರತಂಡದ ಪರವಾಗಿ ಆತ್ಮೀಯವಾದಂತಹ ಗೌರವ ಸಮರ್ಪಣೆಯನ್ನು ಸಲ್ಲಿಸಲಾಗ್ತಾ ಇದೆ.